ವಿಶೇಷ ಪೂಜೆ ಮಾಡಿಸ್ಕೊಂಡು ಬಂದಿದ್ದೀವಿ ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ. ಮಾನ್ಯ ಮುಖ್ಯಮಂತ್ರಿಗಳು ಹಲವಾರು ಅನ್ನಭಾಗ್ಯದಿಂದ ಹಿಡಿದು 5 ಗ್ಯಾರಂಟಿಗಳನ್ನು ಬಡವರಿಗೋಸ್ಕರನೇ ಕೊಟ್ಟಿದ್ದಾರೆ. ಆದರೆ ಈ 2024 ಮೈಸೂರು ವಿಶ್ವವಿಖ್ಯಾತ ದಸರಾದಲ್ಲಿ ಈ ಆಹಾರ ಮೇಳದಲ್ಲಿ ನಮ್ಮ ಮಾರಾಟಗಾರರಿಗೆ ತುಂಬ ನಷ್ಟ ಉಂಟಾಗ್ತಾ ಇದೆ. ನಾವು ಕಳೆದ ಬಾರಿ 500 ರೂಪಾಯಿಂದನೂ ಈ ಜನಪ್ರಿಯ ಆಹಾರ ಮೇಳ ಏನಿದೆ, ಈ ಜನಪ್ರಿಯ ಆಹಾರ ಮೇಳ ಮಾಡೋದಕ್ಕೆ ನಮ್ಮ ಇಲ್ಲಿರ್ತಕ್ಕಂಥ ತಂಡಗಳೇ ಮೂಲ ಕಾರಣ. ಕಳೆದ 2023ನೇ ಇಸ್ವಿಲಿ ಆಹಾರ ಮೇಳದಲ್ಲಿ ನಾವು 500 ರೂಪಾಯಿಂದ 25,000 ರೂಪಾಯಿವರೆಗೂ ಮಾಡ್ಕೊಂಡು ಬಂದಿದ್ವಿ. ಇವರು ಅಧಿಕಾರಿಗಳು ಏಕಾಏಕಿ ಸಸ್ಯಾಹಾರಿಗೆ 59,000 ರೂಪಾಯಿ, ಮಾಂಸಾಹಾರಿಗೆ 89,500 ರೂಪಾಯಿನ ನಿಗದಿ ಮಾಡಿ ನಮ್ಮ ಈ ಬಡವರ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ. ಅದೇ ರೀತಿ ಈ ಬಾರಿ ಜಿಲ್ಲಾ ಮಂತ್ರಿಗಳಿಗೆ 5 ಬಾರಿ ಮನವಿ ಮಾಡಿದ್ದೀವಿ, ಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿದ್ದೀವಿ, ಯತೀಂದ್ರ ಸಿದ್ದರಾಮಯ್ಯನವ್ರಿಗೂ ಮನವಿ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು ನಾನು ಹೇಳ್ತೀನಿ ಅಂತ ಹೇಳಿದ್ರು ಸಹ ಜಿಲ್ಲಾ ಉಸ್ತುವಾರಿಗಳು ನಿನ್ನೆ ಜಿಲ್ಲಾ ಪಂಚಾಯತಲ್ಲಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅವ್ರಿಗೆ ಬಿದ್ದಿ ಅವ್ರ ಕಾಲೆಲ್ಲ ಕಟ್ಟಿದ್ದೀವಿ, ಸ್ವಾಮಿ ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ, ಬೀಡಿ ಕಡಿಮೆ ಮಾಡಿ ಅಂತ. ಆಯ್ತು ಹೋಗ್ರೆ ನಿಮ್ಗೆಲ್ಲ ಮಾಡ್ತೀನಿ ಅಂತೇಳಿ ಅರ್ಧ ಗಂಟೆಗೆ ನಮ್ಮ ಆಹಾರ ಮೇಳದ ಕಾರ್ಯಾಧ್ಯಕ್ಷರು ಕಾಂತರಾಜ್ ಅವರು ಅವ್ರದೇ ಒಂದು ಗುಂಪು ಮಾಡ್ಕೊಂಡಿದ್ದಾರೆ, ಅರ್ಜಿ ಹಾಕಿರೋ ಗುಂಪು. ಆ ಗುಂಪಲ್ಲಿ ಕಳೆದ ಬಾರಿ ಏನು ನಿಗದಿ ಇತ್ತು ಅದನ್ನೇ ಮುಂದುವರಿಸಿ ಅಂತೇಳಿ ಮಾಡಿದ್ದಾರೆ. ನಿನ್ನೆ ಕೇಳಿ ಉಸ್ತುವಾರಿ ಮಂತ್ರಿಗೂ DC ಅವ್ರಿಗೂ ನಾವು ಮನವಿ ಮಾಡಿದ್ದೀವಿ, ಸ್ವಾಮಿ ನಮಗೆ ಹೊಟ್ಟೆ ಮೇಲೆ ಹೊಡಿಬೇಡಿ, ನಮ್ಗೆ ಅನಾನುಕೂಲ ಆಗಿದೆ, ಕಳೆದ ಬಾರಿ ಎಲ್ಲರೂ 2-2 ಲಕ್ಷ ರೂಪಾಯಿನ ಲಾಸ್ ಮಾಡ್ಕೊಂಡಿದ್ದೀವಿ, ಈ ಬಾರಿ ನಮಗೆ ಅದಕ್ಕೆ ಆಗ್ಬಾರ್ದು ಅಂತೇಳಿ ಮನವಿ ಮಾಡಿದ್ವಿ. DC ಅವರು ಏಕಪಕ್ಷ ನಿರ್ಧಾರ ತಗೊಂಡಿದ್ದಾರೆ. DC ಅವ್ರಿಗೆ ನಾನು ಕೇಳಕ್ ಬಯಸ್ತೀನಿ, ನೀವು ಕಾರ್ಪೊರೇಷನ್ ಕಮಿಷನರ್ ಆಗಿ ಪ್ರತಿಯೊಂದು ಇಲ್ಲಿ ಇಷ್ಟು ವರ್ಷ ಇದ್ದೀರಿ, ಆದ್ರೆ ಇಲ್ಲಿ ಬಡ ವ್ಯಾಪಾರಿಗಳಿಗೆ ಯಾಕೆ ನಮ್ಮ ಮೇಲೆ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ ಜಿಲ್ಲಾಧಿಕಾರಿಗಳೇ? ಕಳೆದ ಬಾರಿ ಪ್ರಾಯೋಜಕತ್ವ ಹಣದಲ್ಲಿ 1 ಕೋಟಿ ಬೇರೆ ತರ ದುರ್ಬಳಕೆ ಆಗಿದೆ, ಅದನ್ನ ನಾವು ಲೆಕ್ಕ ಕೇಳಿದಕ್ಕೆ ನಮ್ಮ ಸಂಘವನ್ನ ದೂರ ಮಾಡ್ತಾ ಇದ್ದೀರಾ ನೀವು. ನಾವು ಕೇಳಬಾರ್ದ ನಿಮ್ಮನ್ನ, ನಾವು ಕೇಳಿದೆ ತಪ್ಪ? ಕಳೆದ ಬಾರಿ ನಮ್ಮ ಸಂಘದವರು ಉಪ ಸಮಿತಿಯವರೆಲ್ಲ ಸೇರಿ DC ಅವ್ರ ಸಮ್ಮುಖದಲ್ಲಿ ಸರ್ ನಮ್ಗೆ ಲೆಕ್ಕ ಕೊಡಿ ಅಂತ ಕೇಳಿದ್ವಿ. ಆ ಒಂದು ಕಾರಣಕ್ಕೆ ನಮ್ಮನ್ನ ದೂರ ಮಾಡ್ತಿದ್ದಾರೆ ಜಿಲ್ಲಾಧಿಕಾರಿಗಳು.
ಇದು ಮುಖ್ಯ ಕಾರಣ. ಜಿಲ್ಲಾಧಿಕಾರಿಗಳೇ, ಕಳೆದ ಬಾರಿ ಏನೆಲ್ಲ ನಡೀತು ಅದನ್ನ ಸ್ವಲ್ಪ ತಾವು ಹೋದ ವರ್ಷದ್ದು ಯಾವ್ಯಾವ ಅಧಿಕಾರಿಗಳು ಏನೇನ್ ಮಾಡಿದ್ರು ಅದನ್ನ ತಾವು ತನಿಖೆ ಮಾಡಿ. ನಮ್ಮ ಮಾರಾಟಗಾರರಿಗೆ ತೊಂದರೆ ಕೊಡಬೇಡಿ. ಈ ಬಾರಿ ಏನಾಗಿದೆ, ಯುವ ದಸರಾ ನಡೆಯೋ ಜಾಗನ ಬದಲಿ ಮಾಡಿದ್ದಾರೆ. ಯುವ ದಸರಾ ನಡೆಯೋ ಜಾಗನ ಬದಲಿ ಮಾಡಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮೈದಾನದಲ್ಲಿ ಯುವ ದಸರಾ ನಡೆಯೋ ಜನ ಪ್ರವಾಸಿಗರು ಆಹಾರ ಮೇಳಕ್ಕೆ ಬಂದು ಭಾಗವಹಿಸ್ತಾ ಇದ್ರು. ಆಹಾರ ಮೇಳಕ್ಕೆ ಬಂದು ಭಾಗವಹಿಸಿ ಅಲ್ಲಿ ಬರೋ ಜನನೇ ಆಹಾರ ಮೇಳಕ್ಕೆ ಬರ್ತಾ ಇದ್ರು. ಈಗ ನೀವು ಏಕಾಏಕಿ ಯಾರನ್ನೂ ಕೇಳಿಲ್ಲ, ನಿಮ್ಮ ಏಕಾಏಕಿ ನೀವು ಎಲ್ಲಿ ಉತ್ನಳ್ಳಿಯಲ್ಲಿ ನಡೆಯೋ ಆ ಸಾರ್ವಜನಿಕ ತೊಂದರೆ ಆಗುತ್ತೆ ಅಂತೇಳಿ ರಿಂಗ್ ರೋಡ್ ಹತ್ರ ಮಾಡಿದ್ರು. ಅಲ್ಲಿ ಏನಾರು ಅನಾಹುತ ಆದ್ರೆ ಎಲ್ಲ ಬಯಲು ಪ್ರದೇಶ, ಅಲ್ಲೇನಾರು ಅನಾಹುತ ಆದ್ರೆ DC ಅವರೇ ಹೊಣೆ ಆಗ್ಬೇಕಾಗುತ್ತೆ. ಇದು ಸಿಟಿ ಮಧ್ಯದಲ್ಲಿ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಯುವ ದಸರನ್ನ ಬೇರೆ ಕಡೆ ಮಾಡಿದ್ದಾರೆ. ಆಹಾರ ಮೇಳ ನಡೆಯೋ ಜಾಗನ ತಗೊಬಂದು ಯುವ ದಸರಾದಲ್ಲಿ ಮಾಡಿದ್ದಾರೆ. ಇದು ಎಷ್ಟು ಸರಿ? ಇಲ್ಲಿಗೆ ಬರೋಂಥ ಪ್ರವಾಸಿಗರು ಯಾರು, ಇಲ್ಲಿ ಯಾರು ಬರ್ತಾರೆ ಅಂತ ಮಾಡಿದ್ದೀರಿ? ಸಾಲದಕ್ಕೆ ಈಗ ನೀವು 300 ಅಂಗಡಿ ಮಾಡ್ತೀನಿ ಅಂತ ಹೊಂಟಿದ್ದೀರಾ, 300 ಜನಕ್ಕೂ ಕೊಡ್ತೀವಿ ಅಂತೀರ. ಕೊಟ್ಟರೆ ಯಾರಿಗ ಲಾಭ ಆಗುತ್ತೆ? ಸರ್ಕಾರಕ್ಕೆ ಲಾಭ ಆಗುತ್ತೆ ಹೊರತು ನಮ್ಮ ವ್ಯಾಪಾರಸ್ಥರಿಗೆ ಏನು ಇದಾಗಲ್ಲ, ನಮಗೆ ನಷ್ಟ ಆಗುತ್ತೆ. ಸಂಕ್ಷಿಪ್ತವಾಗಿ ನಮ್ಮ ಅಧ್ಯಕ್ಷರು ವಿವರಣೆ ಮಾಡ್ತಾರೆ.
ಸರ್, 300 ಮಾಡಿ 320
ಸರ್, ಈಗ ನಿಮ್ಮ ಒತ್ತಾಯ ಏನು ಸರ್ ನಿಮ್ಮದು?
ಸರ್, ನಮ್ಮ ಒತ್ತಾಯ ಯುವ ದಸರಾನ ಬದಲಿ ಮಾಡಿದ್ದೀರಿ, ಯುವ ದಸರಾ ನೀವು ಬದಲಿ ಮಾಡಿದ್ದೀರಿ, ಅದೇ ಅಕ್ಕಪಕ್ಕದಲ್ಲೇ ನಮಗೂ ಅವಕಾಶ ಮಾಡಿಕೊಡಿ, ನಮಗೂ ಅದೇ ಅಕ್ಕಪಕ್ಕ ಅವಕಾಶ ಮಾಡಿಕೊಡಿ. ಆಮೇಲೆ DD ಮೊತ್ತನ ಕಡಿಮೆ ಮಾಡಬೇಕು, ಕಡಿಮೆ ಮಾಡಲೇಬೇಕು. ಮುಖ್ಯಮಂತ್ರಿಗಳು 40 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಮನವಿ ಮಾಡಿದ್ದೀವಿ, ನೀವು ಯಾಕೆ ನೀವು ಏಕಪಕ್ಷ ನಿರ್ಧಾರ ತಗೋತಿದ್ದೀರಾ? ಇದು ಅಧಿಕಾರಿಗಳ ದಸರಾ ಆಗ್ಬಾರ್ದು, ಸಾರ್ವಜನಿಕರ ದಸರಾ ಆಗ್ಬೇಕು. ಸಾರ್ವಜನಿಕರು ನೋಡಿ ಎಲ್ಲ ಸುತ್ತ ಎಲ್ಲ ನಮ್ಮ ಹಳ್ಳಿ ಕಡೆಯಿಂದ ಬರ್ತಾರೆ. ಬಂದ್ರೆ ನಾವು ಕೊಡೋ ಪ್ರತಿ ವರ್ಷನೂ 30ರಿಂದ 40 ರೂಪಾಯಿ 50 ರೂಪಾಯಿ ಅಷ್ಟೇ. ನೀವು ಏಕಾಏಕಿ ಇಷ್ಟೊಂದು ದುಡ್ಡು ದುಬಾರಿ ಮಾಡಿದ್ರೆ ನೀವೇ ಒಂದು ನಿಗದಿ ಮಾಡಿಬಿಡಿ, ವೆಜ್ಗೆ ಎಷ್ಟು ನಾನ್ ವೆಜ್ಗೆ ಎಷ್ಟು ಅಂತ, ಅದು ಸರಿ ಹೋಗುತ್ತೆ. ಎಲ್ಲ ನಿಮ್ಮಷ್ಟಕ್ಕೆ ನೀವೇ ಮಾಡ್ಕೊಂಡು ಬಂದಿದ್ದೀರಿ. ಆಗಲು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೈ ಮುಗಿ ಕೇಳ್ಕೊತಾ ಇದೀವಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಯಾಕೆ ಈ ತರ ನಮ್ಮ ಮೇಲೆ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ? ನಮ್ಗೆ ಬದುಕಕ್ ಬಿಡಿ.
ಕಳೆದ ಬಾರಿ ಅನ್ಯಾಯ ಆಗಿದೆ, ಈ ಬಾರಿನೂ ಅನ್ಯಾಯ ಮಾಡಬೇಡಿ. ಹಾಗಾಗಿ ಇನ್ನು ಮತ್ತೊಮ್ಮೆ ಮಾಧ್ಯಮದ ಮುಖೇನ ನಾವು ಜಿಲ್ಲಾ ಉಸ್ತುವಾರಿಗೆ ತಾವು ಬದಲಾವಣೆ ಮಾಡ್ಕೊಳ್ಳಿ, ತಮ್ಮ ನಿಲುವನ್ನು ಬದಲಾವಣೆ ಮಾಡ್ಕೊಳ್ಳಿ. ನಮ್ಮ ಸರ್ಕಾರ ಬರಲಿ ಅಂತ ಹಗಲಿರುಳು ನಾವು ಇದು ಮಾಡಿದ್ದೀವಿ, ಬಂದ್ರೆ ಈಗ ನಮಗೆ ಈ ಥರ ಆದ್ರೆ ಕಷ್ಟ ಆಗುತ್ತೆ.
ಸರ್, ನೀವೀಗ ಹೇಳಿದ್ರಿ ಯುವ ದಸರಾನ ಶಿಫ್ಟ್ ಮಾಡೋದಲ್ಲಿ ಬಯಲು ಪ್ರದೇಶ ಹೆಚ್ಚು ಕಮ್ಮಿ ಆದ್ರೆ DC ಅವರೇ ಹೊಣೆ ಅಂತ.
ಹೌದು
ಬಟ್ ನೀವು ಅದೇ ಜಾಗದಲ್ಲಿ ಈಗ ಆಹಾರ ಮೇಳ ಕೇಳ್ತಾ ಇದ್ರಲ್ಲ, ಅವಾಗ ಹೆಚ್ಚು ಕಮ್ಮಿ ಆಗಲ್ವಾ?
ಸರ್,
ನಮ್ಗೆ ಗೊತ್ತಿಲ್ಲ ಸರ್, ಅದು ತಪ್ಪು
ನೀವು ಹೇಳಿದ್ರಿ ಅಲ್ಲಿ ಏನೋ ಬಯಲು ಪ್ರದೇಶ ಇದೆ, ಏನಾದ್ರು ಹೆಚ್ಚು ಕಮ್ಮಿ ಆಗ್ತದೆ ಅಲ್ಲಿ ಮಾಡಬೇಡಿ ಅಂತಂದ್ರಿ.
ಹೌದು ಹೌದು
ಬಟ್ ಈಗ ನೀವು ಮತ್ತೆ ಕೇಳ್ತಾ ಇದ್ರೆ ಅದೇ ಜಾಗದಲ್ಲಿ ನಮ್ಗೆ ಆಹಾರ ಮೇಳ ಕೊಡಿ ಅಂತ.
ಸರ್, ಅದೇ ಜಾಗ ನಾವು ಕೇಳ್ತಾ ಇಲ್ಲ, ನಾವು ಕೇಳಿದ್ರೆ ಪಕ್ಕದ ಜಾಗ ಕೇಳ್ತಾ ಇರೋದು.
ಭಾರತ್
ಅಕ್ಕಪಕ್ಕ
ಅಕ್ಕಪಕ್ಕನೇ, ಅದು ಬಯಲು ಪ್ರದೇಶನೇ.
ಸರ್, ಅಕ್ಕಪಕ್ಕ ಜಾಗ ನೋಡಿ ಅಲ್ಲಿ ಮಾಡಿದ್ದಾರೆ, ಅದಕ್ಕೆ ಅಕ್ಕಪಕ್ಕದಲ್ಲಿ ನಮ್ಗೆ ಮಾಡ್ಕೊಳ್ಳಿ ಅಂತ.
ಹಿಂದೆ ಸರ್ ಏನಿತ್ತು ಹಿಂದೆ ಆ ಜಾಗ ಸರ್ ನಮ್ಗೆ. ಈಗ ಏನ ಆಹಾರ ಮೇಳ ಏನ್ ನಡೀತಿತ್ತು ಅದೇ ಜಾಗದಲ್ಲಿ ಇರ್ಲಿ, ಯುವ ದಸರಾ ಏನ ನಡೀತಿತ್ತು ಅದೇ ಜಾಗದಲ್ಲಿ ಇರ್ಲಿ. ಅಲ್ಲಿ ತಗೋಗ್ ಹಾಕ್ಬಿಟ್ಟಿದ್ರೆ ಸರ್ ಯಾರಿಗೂ ಗೊತ್ತಿಲ್ಲ.
ಆ ಥರ ಬಟ್
ಹೌದು
ಅದನ್ನ ಅಕ್ಕಪಕ್ಕ ಇಲ್ಲ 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 ಇಲ್ಲ, ಅದು ಏನಾಗಿದೆ ಸರ್, ಇದು ನಮ್ಮ ಸುತ್ತಮುತ್ತ ಎಲ್ಲ ಗ್ರಾಮೀಣ ಪ್ರದೇಶಗಳು ಇರೋದು, ಒಂದು 10 ಕಿಲೋಮೀಟರ್ ಗ್ರಾಮೀಣ ಪ್ರದೇಶದಲ್ಲಿ ಇರೋದ್ರಿಂದ ಅವ್ರಿಗೆ ಯಾರಿಗೂ ಗೊತ್ತಾಗಲ್ಲ.
ನೀವು ಅಲ್ಲಿಗೆ ಹಾಕಿ ಅದನ್ನ ಪಕ್ಕ ನಮ್ಗೆ ಅಲ್ಲಿ ಬೇಡ, ನಮ್ಗೆ ಇಲ್ಲೇ ಜಾಗದಲ್ಲಿ ಸಿಟಿ ಹತ್ರ ಇದೆ.
ಹೋಗೋ ರೋಡಲ್ಲಾಗ್ಲಿ ಮತ್ತೆ ಆಗ್ಲಿ ಎಲ್ರಿಗೂ ತೊಂದರೆ ಆಗುತ್ತೆ. ಸಣ್ಣ ಒಂದು ಹೆಣ್ಮಕ್ಳು ಹೋಗಕ್ಕೂ ಆಗಲ್ಲ. ಈಗ ಸಿಟಿ ಸರ್ವಿಸ್ ಇದ್ರೆ ಎಲ್ಲ ಹೆಣ್ಮಕ್ಳು ಇದ್ರೆ ಸುತ್ತಲೂ ಪೊಲೀಸ್ ಇದೆ, ಬಂದೋಬಸ್ತ್ ಇದೆ, ಅದಕ್ಕೇನು ಗ್ಯಾರಂಟಿನೇ ಇಲ್ಲ ಸರ್. ಈಗ ಆಗಲೇ ಒಂದು ರೇಪ್ ಕೇಸ್ ಆಗಿದೆ, ಅದು ಚಾಮುಂಡಿ 1-1.5 ಕಿಲೋಮೀಟರ್ ರೇಪ್ ಕೇಸ್ ಆಗಿದೆ, ಒಂದು 6 ಗೊತ್ತಿಲ್ಲ. ಈಗಲೂ ಅಲ್ಲಿ ಹಾಕ್ತಾರೆ ಸಣ್ಣ ಮಕ್ಕಳು ಹೆಣ್ಮಕ್ಳುಗಳು ಹೋದಾಗ ಏನ್ ಮಾಡ್ತಾರೆ, ಅದೆಲ್ಲ ಹಾಳು ಮಾಡ್ಬಿಡ್ತಾರೆ ಸರ್. ಯುವ ದೇಶನೇ ಹಾಳು ಮಾಡ್ಬಿಟ್ರು. ಆಮೇಲೆ ನಮ್ಮ ಇಲ್ಲಿ ಬಂದಾಗ ಮಹಾರಾಷ್ಟ್ರದಲ್ಲಿ ಏನ್ ಯುವ ದೇಶ ನಡೀತಿತ್ತು, ಒಂದ್ ಜನ ಅಲ್ಲಿ ಹೋಗ್ತಿದ್ರು, ಒಂದ್ 2 ಲಕ್ಷ ಜನಕ್ಕೆ ಊಟ ತಿಂದಿದ್ರು. ಈಗ ಸಿಟಿಯಿಂದ 5 ಕಿಲೋಮೀಟರ್ ದೂರದಲ್ಲಿ ಹಾಕಿದ್ದಾರೆ. ಆ ತಿನ್ನ ಅನ್ನಕ್ಕೂ ಕಲ್ಲು ಹಾಕ್ತಿದ್ರು, ಅಲ್ಲಿಂದ ಯಾರು ಬರಲ್ಲ, ಟ್ರಾಫಿಕ್ ಜಾಮ್ ಆಗ್ತದೆ ಅಂದ್ಬಿಟ್ಟು ಇವರು ಪೊಲೀಸ್ ಎಲ್ಲ ಬೇರೆ ಬೇರೆ ಕಡೆಯಾಗಿ ಎಲ್ಲ ಮನೆಗೆ ಹೊರಟೋಗ್ತಾರೆ. ಆಹಾರ ಮೇಳ ನಡೆಯೋದು ಡೌಟ್. ಈಗ 180 ಸ್ಟಾಲ್ ಕೊಡ್ತೀನಿ ಅಂತ ಹೇಳಿದ್ರೆ ಅದರಿಂದ 180, 175 ಅವರು ಘೋಷಣೆ ಮಾಡಿದ್ರು. ಈಗ 200 ಸ್ಟಾಲ್ಗೆ ಘೋಷಣೆ ಮಾಡಿದ್ದಾರೆ. 200 ಸ್ಟಾಲ್ಗೆ ಎಷ್ಟಾಯ್ತು ಸರ್ ಅಮೌಂಟು? ಒಂದು ನಾನ್ ವೆಜ್ಗೆ 80 ಸ್ಟಾಲ್ ಕೊಟ್ರಂತೆ, 88,500 ರೂಪಾಯಿ. ಕನಿಷ್ಠ ಅಂದ್ರೆ ಇವರು ಬರೀ ದುಡ್ಡುಗಾಗಿ ನಿಂತ್ಬಿಟ್ಟಿದ್ದಾರೆ. 2.5 ಕೋಟಿ ಆದಾಯ ತಗೊಳಕ್ಕೆ ಮಾಡ್ತಾ ಇದ್ದಾರೆ ಬರೀ ನಮ್ಮಿಂದ.
ಸರ್, ಒಂದು ವೇಳೆ ಬದಲಾಯಿಸಲಿಲ್ಲ, DD amount ಕಡಿಮೆ ಮಾಡಲಿಲ್ಲ ಅಂದ್ರೆ ನೀವೇನಾದ್ರು
ಸರ್, ನಮ್ಮ ಆಹಾರ ಮೇಳದ ಯಾರು ಸದಸ್ಯರು ದಯವಿಟ್ಟು ಆ ಡಿ ಅಮೌಂಟ್ ತಗೋಬೇಡಿ, ನಿಲ್ಸಿ. ವರ್ಷ ಆಹಾರ ಮೇಳ ನಿಂತು ಹೋದ್ರೆ ಆಗ ಮೈಸೂರು ಜನರಿಗೆ ಉತ್ತರ ಕೊಡ್ತಾರೆ ಮೊನ್ನೆ ಜಿಲ್ಲಾಧಿಕಾರಿಗಳು. ಯಾರು ಡಿ ಅಮೌಂಟ್ ತಗೋಬೇಡಿ, ಹಾಗೆ ನಿಲ್ಸಿ. ಅದನ್ನ ನಮ್ಮ ಮಾಲೀಕರು ಎಲ್ರಿಗೂ ನಾವು ಒಂದು ಮನವಿ ಮಾಡ್ತಾ ಇದೀವಿ, ಈ ಡಿ ಅಮೌಂಟ್ ನಿಲ್ಸಿ. ಈಗ ಅವ್ರು ಏನ್ ಸಂದೇಶ ಕೊಟ್ಟರು ಎಲ್ಲಕ್ಕೂ ಓಕೆ ಕಲ್ಸಿ. ಅದಕ್ಕೆ ನೀವು ಏನಾದ್ರು ಓಕೆ ಕೊಡ್ಲಿಲ್ಲ ಅಂದ್ರೆ ಭಯ ಬೀಳ್ಬೇಡಿ, ಓಕೆ ಕಲ್ಸಿ. ಆ ಸಂದೇಶಕ್ಕೆ ನೀವು ಓಕೆ ಕಲ್ಸಿ, ಮತ್ತೆ ನೀವು ಯಾವ ತಗಲಿದ್ರೆ ಕಡಿಮೆ ಮಾಡ್ತಾರೆ.
ಈಗ ಆಲ್ರೆಡಿ
ಸರ್, ಮೊದಲು 1000 1200 ಕಳೆದ ವರ್ಷ ಬಂದಿತ್ತು. ಕಳೆದ ವರ್ಷ 1000 1200 ಬಂದಿತ್ತು. ಈ ವರ್ಷ ಲಾಟ್ರಿ ಟಿಕೆಟ್ ಮಾಡ್ತೀವಿ ಅಂದ್ರು, ಎಲ್ಲ ಅಪ್ಲಿಕೇಶನ್ ಡೌನ್ ಆಯ್ತು. ಎಲ್ಲ ರೈಟ್ ಜಾಸ್ತಿ ಆದಾಗ ಬರೀ 248 ಅಪ್ಲಿಕೇಶನ್ ಬಂದಿದೆ. ಈಗ 248 ಅಪ್ಲಿಕೇಶನ್ ಲಾಸ್ಟ್ ಆಗಿತ್ತು. ಈಗ ಮತ್ತೆ ಅವರು ಮೂವ್ ಮಾಡಿದ್ದಾರೆ, ಒಳ ಸಂಸ್ಥೆಯಲ್ಲೇ ಮೂವ್ ಮಾಡಿದ್ದಾರೆ. 259 ಅವ್ರ ಗ್ರೂಪಲ್ಲೇ ಬಂದೈತೆ. 198 ಮಾತ್ರ ಅಪ್ಲಿಕೇಶನ್ ರಿಟರ್ನ್ ಆಗಿತ್ತು. ಅವ್ರು ಏನು ಅವಧಿ ಕೊಟ್ಟಿದ್ರು ಆ ಅವಧಿಯಲ್ಲಿ 198 ಮಾತ್ರ ಅಪ್ಲಿಕೇಶನ್ ರಿಟರ್ನ್ ಆಗಿತ್ತು. ಈಗ ಅಧಿಕಾರಿಗಳು ಏನ್ ಮಾಡ್ತಾರೆ, ಅಪ್ಲಿಕೇಶನ್ ಬಂದಿಲ್ಲ ಅಂತ ಏನಾದ್ರು ಹೇಳ್ತಾರೆ ಅಂದ್ಬಿಟ್ಟು ಈಗ ಒಳೊಳಗೆ ರೈಸ್ ಮಾಡ್ತಾ ಇದ್ದಾರೆ. 201 ಮಾತ್ರ ರಿಟರ್ನ್, 198 ಆಗಿರೋದು ಈಗ 259ಕ್ಕಾಗಿದೆ. ಅಪ್ಲಿಕೇಶನ್ ಸೇಲ್ ಆಗಿರೋದು ಎಷ್ಟು ಇವು ಡೇಟಲ್ಲಿ? ಬರೀ 140 248 ಅಪ್ಲಿಕೇಶನ್ ಸೇಲ್ ಆಗಿದೆ. ಈಗ ನೋಡಿ, ಅದೇ ಗ್ರೂಪಲ್ಲಿ ಅವ್ರು ಹಾಕಿದ್ದಾರೆ, 259 ಹಾಕಿದ್ದಾರೆ.
ಅಂದ್ರೆ ಈಗ ಅಂದ್ರೆ ನಿಮ್ ಬೇಡಿಕೆಗೆ ಸ್ಪಂದಿಸಿಲ್ಲ ಅಂದ್ರೆ ಸ್ಟಾಲ್ಗಳು ಹಾಕಲ್ಲ ಸರ್?
ಹೌದಾ, ಸ್ಪಂದಿಸ್ಬೇಡಿ, ಯಾರು ಹಾಕಲ್ಲ ಸರ್.
ಅದು ನಿಮ್ಮ ಸಂಘಟನೆ ತೀರ್ಮಾನನ ಅಥವಾ ನೀವು
100 102 ಅಪ್ಲಿಕೇಶನ್.
ಎಲ್ಲ ಸದಸ್ಯರು ಸರ್, ಎಲ್ಲ ಆಹಾರ ಮೇಳ ಸದಸ್ಯರು ಸರ್.
ಮಾತುಕತೆ ಆಗಿದೆ ಈಗ ಹಂಗಾದ್ರೆ?
ಎಲ್ಲರೂ ಹೇಳಿದೀವಿ ಸರ್. ಈ ಮುಖಾಂತರ ನಿಮ್ಮ ಮುಖಾಂತರ ಸಂದೇಶ ಮಾಡ್ತೀವಿ ಸರ್, ನೀವು ಇದು ಮಾಡಿ.
ಅಲ್ಲ, ಮತ್ತೀಗ 248 ಅಪ್ಲಿಕೇಶನ್ ತಗೊಂಡವ್ರು ಯಾರು?
ನಾವು ಹಳಬರು ಏನಿದೆ ಸರ್, 70 ಜನ ಹಳಬರು ತೆಗೆದಿದ್ದೀವಿ ಸರ್. ರೈಟ್ ಕಮ್ಮಿ ಮಾಡ್ತೀವಿ ಅಂತ ಹೇಳಿದ್ರು. DC ಅವ್ರಿಗೆಲ್ಲ ಮನವಿ ಮಾಡಿದ್ವಿ. ಹೋದ್ ಕಳೆದ ಬಾರಿ ನಾವು ನಿಮಗೆ ಮೀಟಿಂಗ್ ಮಾಡಿದ್ವಿ. ಜಿಲ್ಲಾ ಉಸ್ತುವಾರಿಗಳು ಸುಧಾ ಒಂದು ಪತ್ರವನ್ನು ಕೊಟ್ಟಿದ್ರು, ನಾವು ಕಡಿಮೆ ಮಾಡ್ತೀವಿ, ಜಿಲ್ಲಾಧಿಕಾರಿಗೆ ಒಂದು ಮನವಿ ಕೊಟ್ಟಿದ್ರು. ಆ ಮನವಿಗೆ ಜಿಲ್ಲಾಧಿಕಾರಿ ಸ್ಪಂದಿಸ್ತಾ ಇಲ್ಲ. KH Muniyappa ಅವರು ಆಹಾರ ನಗರ ಇದಕ್ಕಿಂತ ಅವರು ಒಂದು ಲೆಟರ್ ಕೊಟ್ಟಿದ್ದಾರೆ, ಡೈರೆಕ್ಟ್ DCಗೆ ಬಂದೈತೆ. ಅದಕ್ಕೂ ಅವರು ಬೆಲೆ ಕೊಡ್ತಾ ಇಲ್ಲ. ಜಿಲ್ಲಾಧಿಕಾರಿಗಳು ಯಾವುದಕ್ಕೂ ಬೆಲೆನೇ ಕೊಡ್ತಾ ಇಲ್ಲ. ಮೂಡ ಕಮಿಷನರ್ ಕೇಳಿದ್ರೆ ಆಯುಕ್ತರು ಅವ್ರು ವಿಶೇಷ ಅಧಿಕಾರಿಗೆ ಹಾಕಿದ್ದಾರೆ. ಅವ್ರು ಕೇಳಿದ್ರೆ DC ಕೇಳಿ ಸರ್, ನಮ್ದು ಏನಿಲ್ಲ, ಅವ್ರು ಕಮ್ಮಿ ಮಾಡಿದ್ರೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಪ್ರತಿಯೊಂದು DC ಹೇಳ್ತಿದೆ ಸರ್. ಇದು ಅವರು ಬೆಂಗಳೂರಲ್ಲಿ ನಗರ ಪಾಲಿಕೆ ಕಮಿಷನರ್ ಆಗಿದ್ರು. ಈಗ ನಮ್ಮ ಮೈಸೂರು ಬಂದಿದೆ ಸರ್. ನಮ್ಮ ಮೈಸೂರು IT BT city ಇಲ್ಲ, ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಇರೋದ್ರಿಂದ ಗ್ರಾಮೀಣ ಪ್ರದೇಶದವರು ಒಂದು ಸಣ್ಣ ಕುಟುಂಬದಿಂದ ಬರ್ತಾರೆ. ನಾವು ಆಹಾರ ಪದಾರ್ಥ ಮಾಡಿದಾಗ ಒಂದು 40 ರೂಪಾಯಿ 30 ರೂಪಾಯಲ್ಲಿ ಹೆಚ್ಚು ಆಗಿ ತಿನ್ಲಿ ಅಂತ ನಾವು ರೈಟ್ನೇ ಜಾಸ್ತಿ ಮಾಡಿದ್ರೆ ಅವ್ರು ಎಷ್ಟೇ ಇದು ಮಾಡಿದ್ರು ನಾವು ಅದೇ ರೇಟಲ್ಲಿ ನಡ್ಸ್ಕೊಂಡ್ ಬಂದಿದ್ದೀವಿ. ಪ್ರತಿಯೊಂದು ಒಂದು 40ರಿಂದ 50, 60, 70, 100, 120 ಒಳಗಡೆ. ನೀವು ಅದೇ ನೀವು ಹೋಟೆಲ್ ತಗೊಳ್ಳಿ, ಒಂದು ಮಸಾಲೆ ದೋಸೆ 80 ರೂಪಾಯಿ ಹೇಳ್ತಾರೆ. ನಮ್ಮ ಆಹಾರ ಮೇಳದಲ್ಲಿ ಬೆಣ್ಣೆ ದೋಸೆನೇ 40ರಿಂದ 50 ರೂಪಾಯಿ ಕೊಡ್ತಾ ಇದ್ದೀವಿ. ಪ್ರತಿ ವರ್ಷನೂ ಜನಗಳಿಗೆ ಅನುಕೂಲ ಆಗಲಿ, ಎಲ್ಲ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇರೋದ್ರಿಂದ ಅನುಕೂಲ ಆಗುತ್ತೆ.
ಈಗ ನಿಮ್ಮ ಏನೀಗ ಒಟ್ಟಾರೆ ಈಗ ಯುವ ದಸರಾ ನಡೆಯೋ ಜಾಗ ಬದಲಾಯಿಸಬಾರ್ದು ಅಂತ, ಬದಲಾಯಿಸಬಾರದು.
ಬದಲಾಯಿಸ್ಬೇಕು ಸರ್. ಇಲ್ಲ, ಬದಲಾಯಿಸ್ಬೇಕು, ಅಲ್ಲಿಂದ ಇಲ್ಲೇ ಬದಲಾಯಿಸ್ಬೇಕು ಸರ್. ಮೊದ್ಲು ಏನಿತ್ತು ಅಲ್ಲಿಗೆ ಹಾಕ್ಲಿ ಸರ್. ಮೊದ್ಲು ಏನ್ ನಡೀತಿತ್ತು ಅಲ್ಲಿಗೆ ಇರ್ಲಿ ಸರ್. ಹಿಂದಿನ ಕಳೆದ ವರ್ಷ ಏನ್ ನಡೀತದೆ ಅದೇ ಹಾಕ್ಲಿ ಸರ್.
ಯಾವ್ಯಾವ ಕಾರ್ಯಕ್ರಮ ಎಲ್ಲಿ ನಡೀತಿತ್ತು ಅಲ್ಲೇ ನಡೀಲಿ.
ಅಲ್ಲೇ ನಡಿಬೇಕು ಸರ್.
ಸರ್, ಈಗ ಅವರು ಜಾಗ ಬದಲಾವಣೆ ಮಾಡಲ್ಲ, ನೀವು ಕೊಟ್ಟಿರೋ ಮಳಿಗೆ ರೇಟ್ ಕಡಿಮೆ ಮಾಡ್ಕೊಡ್ತೀವಿ ಅಂದ್ರೆ ಮಾಡ್ತೀರಾ ಅಂತ?
ಮಳೆ ರೇಟ್ ಕಮ್ಮಿ ಮಾಡೋರು ಆಗಲ್ಲ ಸರ್. 180 ಸ್ಟಾಲ್ ಕೊಟ್ರೆ ಮಾಡಕ್ಕಾಗಲ್ಲ ಸರ್. ಈಗ ಆಯ್ತು ಸರ್, ಒಂದು ದೋಸೆ ಪಾಯಿಂಟು 15 ಕೊಡ್ತಾರೆ ಸರ್. 15 ದೋಸೆ ಪಾಯಿಂಟ್ ಅಲ್ಲಿ ಏನ್ ವ್ಯಾಪಾರ ಮಾಡ್ಬೋದು ಸರ್? ಒಂದು ಒಬ್ಬ ಖರ್ಚಿಗೆ ಒಂದು ದಿನದಲ್ಲಿ ನಮ್ಗೆ ಒಂದು 100 ಸ್ಟಾಲ್ ಮಾತ್ರ ಸೀಮಿತಗೊಳಿಸ್ಬೇಕು ಸರ್ ಅದು.
ಎಷ್ಟು ಸ್ಟಾಲ್ ಮಾಡ್ಬೇಕು ಸರ್ ನಿಮ್ಮ ಪ್ರಕಾರ? 100ರಲ್ಲಿ 75ರಲ್ಲಿ.
ಹಾ, ಜಂಬೂ ಸರ್ಕಸ್ ಮೈದಾನದಲ್ಲಿ ಕೇಳಿದ್ರೆ ಸರ್, ಅಲ್ಲಿ 75 ಸ್ಟಾಲ್ ಕೊಡಿ ಅಂತ ಎಲ್ರಿಗೂ ಅನುಕೂಲ ಆಗುತ್ತೆ ಸರ್ ಬರೋರ್ಗೆ.